ವಾಲ್ಮೀಕಿ ಸಮಾಜದ ಬಂಧುಗಳಿಗೆ, ಹಿರಿಯರಿಗೂ, ಯುವಕರಿಗೂ, ನನ್ನ ಮುದ್ದಾದ ವಿದ್ಯಾರ್ಥಿಗಳಿಗೂ ಹೃದಯಪೂರ್ವಕವಾಗಿ ನಮಸ್ಕಾರಗಳು ಹೇಳುತ್ತಾ, ಹಾಗೂ ಇದು ನನ್ನ ಹೆಸರು ವೆಂಕಟೇಶ್ ನಾಯಕ ಅಸ್ಕಿಹಾಳು. ನಾನು ಯಾವುದೇ ಪಕ್ಷ ಮನುಷ್ಯ ಅಲ್ಲ. ನೀವು ಯಾವ ಪಕ್ಷದಲ್ಲೇ ಇರಿ, ಬಟ್ ಇಲ್ಲಿ ಸಮಾಜ ಒಗ್ಗಟ್ಟಿರುವ ಸಲುವಾಗಿ ಪ್ರತಿಯೊಬ್ಬನು ನೌಕರಿ ಮಾಡಿಕೊಂಡು ದುಡ್ಡು ಗಳಿಸ್ಕೊಂಡು ರಾಜೀನಾಮೆ ಕೊಟ್ಟು ರಾಜಕೀಯಕ್ಕೆ ಹೋಗ್ತಾರೆ. ಬಟ್ ಅಸ್ಕಿಹಾಳ ವೆಂಕಟೇಶ್ ಅನ್ನೋವನು ನೌಕರಿಗೆ ರಾಜೀನಾಮೆ ಕೊಟ್ಟು ನೇರವಾಗಿ 24 ಅವರ್ಸ್ನಲ್ಲಿ ಇದೇ ವರ್ಷ, ಹೋದ ವರ್ಷದಲ್ಲಿ ಇದೇ ತಿಂಗಳ ಜನವರಿಯಲ್ಲಿ 31 ದಿವಸ ರಾಜೀನಾಮೆ ಕೊಟ್ಟು ಫೆಬ್ರವರಿಯಲ್ಲಿ 1ನೇ ತಾರೀಕಿನಿಂದ ಸೈಕಲ್ ಜಾತ್ರೆ ತಗೊಂಡು 40 ದಿವಸ ಹೋರಾಟವನ್ನು ಮಾಡಿದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿದೆ. ಮತ್ತು ಇವತ್ತು ಲಾಸ್ಟಿಗೆ 40 ದಿವಸ ಕುಂತ ಮೇಲೆ ಕೊನೆಯ ದಿವಸ ಇಡೀ ರಾಯಚೂರು ಜಿಲ್ಲೆಲ್ಲ ಎಲ್ಲ ಕಡೆಯಿಂದ ಬಂದು 5-6 ಸಾವಿರ ಜನ ಬಂದು ನನಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಮಗೆ ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳುತ್ತಾ, ವಿಷಯವೇನಪ್ಪ ಅಂತಂದರೆ, ಪ್ರತಿಯೊಬ್ಬನೂ ಕಾಂಟ್ರಾಕ್ಟರ್ ಆಗೋಣ, ಪ್ರತಿಯೊಬ್ಬನೂ ರಾಜಕೀಯ ಮಾಡೋಣ ಅಂತ ಹೋದರೆ ಸಮಾಜ ಸೇವೆ ಯಾರು ಮಾಡಬೇಕು? ಸಮಾಜಕ್ಕೆ ಯಾರು ಇರಬೇಕು? ನಾನು BJP, ನೀನು BJP ಅನ್ಕಂತಿದ್ರೆ ಸಮಾಜ ಯಾವಾಗ ಬೆಳೀತದೆ? ಆ ಕಾರಣದಿಂದ ನೀವು ದಯವಿಟ್ಟು ಯಾವುದೇ ಪಕ್ಷ ಇರಲಿ, ಬಟ್ ಸಮಾಜ ಉದ್ಧಾರ ಆಗ್ಬೇಕಾದ್ರೆ ಪಕ್ಷದಲ್ಲಿಂದ ಉದ್ಧಾರ ಆಗಂಗಿಲ್ಲ. ನಾನು ಘಂಟಾಘೋಷವಾಗಿ ನಿಮ್ಗೆ ಹೇಳುತ್ತೇನೆ. ಬಟ್ ಯಾಕೆ ಉದ್ಧಾರ ಆಗಂಗಿಲ್ಲ ಅಂದರೆ, ಅವರು ಎಲ್ಲ ವರ್ಗದಿಂದ ಗೆದ್ದಿರ್ತಾರೆ. ಎಲ್ಲ ವರ್ಗದಿಂದ ಗೆದ್ದಾಗ ನೀವು ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಮಾಡೋ ಮಾಡಂದ್ರೆ ಅವ್ರು ಮಾಡಲ್ಲ. ಅವರು ಕಾರ್ಯಕರ್ತರಿಗೆ ನನ್ನ ಕೆಲಸ ಕೊಡ್ತಾರ, ಮಾಡ್ತಾರ ಹೊರತು ಇಡೀ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಇಲ್ಲಿ ಕುಂದುಕೊರತೆಗಳೇನಿದ್ರೆ ಅವ್ರು ಮಾಡಲ್ಲ. ಅದಕ್ಕೆ ನಾವೇನು ಮಾಡ್ಬೇಕು? ಅದಕ್ಕೆ ಪರ್ಯಾಯವಾಗಿ ಈತ ಯಾವ್ದನ್ನ ಇರಲಿ, ನೀನು ಯಾವ್ದನ್ನ ಇರಲಿ, ನಾವು ಸಂಘಟನೆ ಕಟ್ಟಿಕೊಂಡು ನಾವು ಯಾವ ಪಕ್ಷದಂತ ಗುರುತಿಸ್ಕೊಳ್ಳಾರ್ದೆ ಸೋತವನ ಮಾತು ಕೇಳಬೇಕು, ಗೆದ್ದವನ ಮಾತು ಕೇಳಬೇಕು. ಸಂಘ ಅಂದ್ರೆ ಇವತ್ತು ಅಸ್ಕಿಹಾಳ ವೆಂಕಟೇಶ್ಗೆ ಯಾಕೆ ಒಂದು ಬೆಲೆ ಅದಪ್ಪ ಅಂತಂದರೆ, ನಾನು ಸಿದ್ಧಾಂತ ಏನೈತೆ, ನಾನು ಪಕ್ಷ ಇಲ್ಲ, ನಾನು ವಾಲ್ಮೀಕಿ ಸಮಾಜದವನು, ಸೋತವನಲ್ಲಿ ಹೋಗ್ತೀನಿ, ಗೆದ್ದವನಲ್ಲಿ ಹೋಗ್ತೀನಿ. ಇಲ್ಲ ನೀವಿಬ್ಬರು ಮಾಡಂಗಿಲ್ಲ ಅಂದ್ರೆ ಸರ್ಕಾರ ಐತೆ, ಸರ್ಕಾರ ಕೊಡುವಂಥ ಸರ್ಕಾರ ಐತೆ, ಸ್ಕೀಮ್ ಐತೆ. ಅದಕ್ಕೆ ಕೇಳ್ಬೇಕಂದ್ರೆ ಆಗ್ಬೇಕಾದ್ರೆ ಯಾರು ಬೇಕು? ನಮ್ಮ ಒಗ್ಗಟ್ಟು ಬೇಕು. ಸಮಾಜದಲ್ಲಿ ಪಕ್ಷ ಅಂತ ಕೇಳಬಾರ್ದು. ಸಮಾಜ ಅಂತ ಬಂದಾಗ ನೀವೆಲ್ಲರೂ ಒಗ್ಗಟ್ಟಾಗಿ ಬಂದರೆ ನಿಮ್ಮ ಕೆಲಸ ಆಗ್ತದ, ನಮ್ಮ ಕೆಲಸ ಆಗ್ತದ, ಎಲ್ಲ ಕೆಲಸ ಆಗ್ತದ. ಇದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಮಕ್ಕಳನ್ನು ಶಿಕ್ಷಣವಾಗಿ ಬೆಳೆಸಿದರೆ ಮಾತ್ರ ನಾವು ಬುದ್ಧಿವಂತರಾಗ್ತೀವಿ ಹೊರತು ನೀವು ಎಲ್ಲಿವರೆಗೆ ಕುಡಿತಕ್ಕಾಗಲಿ ಅಥವಾ ಸುಮ್ಮ ಸುಮ್ಮನೆ ಜಗಳಕ್ಕಾಗಲಿ ಅಥವಾ ಸುಮ್ಮ ಸುಮ್ಮನೆ ನೀವು ರಾಜಕೀಯದಿಂದನೇ ವೈಷಮ್ಯ ಬೆಳೆಸ್ಕೊಂಡು ಕೋರ್ಟು ಕಚೇರಿ ತಿರುಗಾಡಿದ್ರೆ ನೀವು ಬುದ್ಧಿವಂತರಾಗಂಗಿಲ್ಲ. ಇವತ್ತು ಬಡವಾದವನು ಏನಾದರೂ SLCಯೋ PUCಯೋ ಸೆಕೆಂಡ್ ಇಯರು ಏನೋ ಉನ್ನತ ವ್ಯಾಸಂಗ ಮಾಡಿದರೆ ಮಾತ್ರ ಏನಾದರೂ ಅವನು ಮನೆ ನೌಕರಿ ಸಿಗ್ತದಂತಲ್ಲ, ಎಟ್ಲೀಸ್ಟ್ ಅವನು ಮನೆ ಆದರೂ ಶಿಸ್ತು ಇಟ್ಕೊಂತಾನ. ಅವನು ವೇಷಭೂಷಣ ಬಟ್ಟೆ ಆಗಲಿ, ಮನೆ ಶಿಸ್ತಾಗಲಿ, ಗುಡಿಸಲಿರಲಿ, ಸಿಸ್ಟಮೆಟಿಕ್ ಬರ್ತಾನ. ಆಮೇಲೆ ಯಾರಿಗಾನ ಮಾತಾಡ್ಬೇಕಾದ್ರೆ ಸಿಸ್ಟಮ್ ಬರ್ತಾನ. ಬಟ್ ಅವ್ರ ಅಪ್ಪ ಅಮ್ಮ ಓದಲಿಲ್ಲ ಅಂದ್ರೆ ಕೂಡ ಎಲ್ಲೇನ ಬೊಟ್ಟು ಹೊತ್ತಂದ್ರೆ ಬೊಟ್ಟು ಒತ್ತಬೇಕು, ಒತ್ತಬಾರ್ದು ಅನ್ನೋದು ಜ್ಞಾನ ಬರ್ತೈತೆ. ಆ ಕಾರಣದಿಂದ ನೀವು ಓದ್ರಿ. ನೀವು ಬಡವ್ರು ಅಂತೀರಲ್ಲಪ್ಪ, ಓದ್ಸಕ್ಕಾಕಲ್ಲ ಅಂತೀರಲ್ಲ, ನಾವು ನೀವು ಕಲ್ತು ಇದಕ್ಕೆ ಡಿಸೈನ್ ಹಾಕ್ಕೊಂಡು, ನಾನೇನು ಡಿಸೈನ್ ಹಾಕಿಲ್ಲ, ನಾನು ನೀನೇನು ಹಾಕ್ಕೊಂಡು ಹೋಗಿ ಒಳ್ಳೆ ಸ್ಕೂಲು ಕಾಲೇಜುಗಳಿಗೆ ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳನ್ನ ನಾವೆಲ್ಲರೂ ಬೇರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಓದಿಸಮ್. ಇಲ್ಲಿನೂ ಓದ್ಬೇಕಾದ್ರೂ ಕೂಡ ಇಲ್ಲಿ ಹಾಸ್ಟೆಲ್ ಅದಾವ, ಇಲ್ಲಿನೂ ಓದ್ತು ಅಂದ್ರೂ ಕೂಡ ಹುಡುಗರ ಮಕ್ಕಳನ್ನ ಪರ್ಸೆಂಟೇಜ್ ಇಲ್ಲ ಅಂದ್ರೂ ಕೂಡ ಬಿಟ್ಟು ಬರೋಣ. ಅಥವಾ ಕಾಲೇಜು ಓದೋಕಪ್ಪ ಅಡ್ಮಿಷನ್ ತೊಗೊಳ್ರಿ ಸರ್, ಬರ್ತೀನಿ. ತಹಸೀಲ್ದಾರ್ ಮಾತು ಕೇಳಲ್ಲ, ಬರ್ತೀನಿ. AC ಮಾತು ಕೇಳ್ತಾನೆ, ಬರ್ತೀನಿ. ಜಿಲ್ಲಾಧಿಕಾರಿಗಳು ಮಾತು ಕೇಳ್ತಾ ಇಲ್ಲ. ನಾವು ಯಾವಾಗ ಅವರು ಮಾತು ಕೇಳ್ತಾರಂದ್ರೆ ನಮ್ಮ ಸಂಘ ಸ್ಟ್ರಾಂಗ್ ಆಗಿರ್ಬೇಕು. ಇಲ್ಲಿ ನಾನು BJP ನೀನು JDS ಅಲ್ಲ, ಊರಿನ ಸಮಾಜದವರು ಒಗ್ಗಟ್ಟಾಗಿ ನಾವು ಏನಾದರೂ ಮಾಡ್ಕೊಂಡ್ರೆ ಸಮಾಜ ಉದ್ಧಾರ ಆಗ್ತದ, ಕೇಳುವಂಥ ಬೇಡಿಕೆಗಳು ಈಡೇರ್ತವೆ. ನೀವು ಪ್ರತಿನಿತ್ಯ ನಾನು BJP Congress ಅಂತ ಹೋದರೆ ನೀವು ಎಂದೂ ಉದ್ಧಾರ ಆಗಂಗಿಲ್ಲ. ಇದು ಬರೆದು ಕೊಡ್ತೀನಿ ನಿಮ್ಗೆ. ಅದಕ್ಕೆ ನಿತೀಶ್ ಗಡ್ಕರ್ ಅಂತೇಳಿ ಹಿರಿಯರವರು, ಯಾರು ನಿತೀಶ್ ಗಡ್ಕರ್ ಅಂತೇಳಿ, ಯಾರು ಸೆಂಟ್ರಲ್ ಮಿನಿಸ್ಟರ್, ಸಮಾಜದಿಂದ ಗೆದ್ದವನು ಎಂದಿಗೂ ಸಮಾಜನ ಉದ್ಧಾರ ಮಾಡೋಕ್ಕಾಗಲ್ಲ. ಅವ್ರನ್ನ ಅನಬಾರ್ದು. ಯಾಕಂದರೆ ಎಲ್ಲ ಧರ್ಮದಿಂದ ಗೆದ್ದಂಥ ವ್ಯಕ್ತಿಗಳು ಸಮಾಜಕ್ಕೆ ಪ್ರತ್ಯೇಕವಾಗಿ ಮಾಡೋದ್ರೆ ಹೆಂಗೆ ಮಾಡ್ತಾನೆ? ಅದೊಂದು ತಪ್ಪೈತೆ. ಶಿಕ್ಷಣ ಪಡ್ಕಲಾರ್ದು ತಪ್ಪೈತೆ. ಮತ್ತು ನಾವು ಇಷ್ಟು ಜನಸಂಖ್ಯೆ ಇದೀವಲ್ಲ ರಾಯಚೂರು ಜಿಲ್ಲೆಯಲ್ಲಿ, ನಮಸ್ತೆಪ್ಪ, ಇಷ್ಟು ಜಿಲ್ಲೆಯಲ್ಲಿ ಬ್ರದರ್, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 7 ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆ ಪವರು. ಮತ್ತು 4 MLAಗಳಿದ್ದೀವಿ, ಒಂದು MP ಇದ್ದೀವಿ. ಏನು ಎಜುಕೇಷನ್ ಟ್ರಸ್ಟ್ಗಳದಾವ? ಒಂದು PUC college ಐತೆ, ಏನಾದರೂ ಕಾಲೇಜ್ ತೋರಿಸ್ರಿ. ಅಥವಾ ಡಿಗ್ರಿ ಕಾಲೇಜ್ ಐತೆ? ಬೇಡ. 1ನೇ ಕ್ಲಾಸ್ಲಿಂದ 5ನೇ ಕ್ಲಾಸ್ ಏನನ್ನ ಇಂಗ್ಲೀಷು ಮಾಧ್ಯಮ ಕನ್ನಡ ಏನಾದ್ರ ಒಂದು ಶೆಡ್ಗಳು ಹಾಕಿ ಏನನ್ನ ಶಿಕ್ಷಣ ತೆರೆದಿವೆ ನಮ್ಮ ಸಮಾಜದವ್ರು, ಬೇರೆಯವ್ರು ತೆರೆದಾರ, ನಾವು ಯಾಕೆ ತೆರಿಬಾರ್ದು? ಇವತ್ತಿಲ್ಲೇ ಇದೇ ಊರಿನಲ್ಲಿ ಡಿಗ್ರಿ ಸ್ಟೂಡೆಂಟ್ ಒಬ್ಬರಿಬ್ಬರಿಲ್ಲ. ನೀವು ಮೂವರು ಡಿಗ್ರಿ ಸ್ಟೂಡೆಂಟು ಓದೋಕ್ಕಾಗಲಿಲ್ಲಪ್ಪ, ನೀವು ಮೂವರು ನಾಲ್ಕು ಮಂದಿ ಪಂಚಾಯತ್ನಾಗಿದ್ದವರಲ್ಲಿ ಒಗ್ಗಟ್ಟಾಗಿ ಒಂದು ಬೇರೆ ತಲೆ ಟೆಂಪ್ರವರಿ 1-1 ಲಕ್ಷ ಟೆಂಪ್ರವರಿ ದಿನಗೂಲಿ ನೌಕರು ಕಟ್ತಾರಿಲ್ಲ, ಕಟ್ತಾರಿಲ್ಲ 10-12 ಸಾವಿರ ರೂಪಾಯಿ ಸಲುವಾಗಿ. ಅದೇ ನೀವು ಈ ಪಂಚಾಯತ್ನಾಗ 4 ಬರ್ತಾವೆ, 3 ಹಳ್ಳಿ ಬರ್ತಾವೆ.